ಶ್ರಮಿಕ ವರ್ಗವನ್ನು ಸರ್ಕಾರಗಳ ಗುಲಾಮಗಿರಿಯಿಂದ ರಕ್ಷಿಸುವ ಉದ್ದೇಶದಿಂದ ಅನೇಕ ಬೇಡಿಕೆಗಳನ್ನು ಮುಂದಿಟ್ಟು ಇದೇ 20ರಂದು ರಾಷ್ಟ್ರವ್ಯಾಪ್ತಿ ಸಾರ್ವತ್ರಿಕ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯು ಕೊಡಗು ಜಿಲ್ಲಾ ಶಾಖೆ ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದೆ. ಅಭಿವೃದ್ಧಿ ಹೆಸರಿನಲ್ಲಿ ಕಾರ್ಮಿಕರನ್ನು ಕಾರ್ಪೊರೇಟ್ ಕಂಪನಿಗಳ ಸೇವಕರನ್ನಾಗಿ ಮಾಡಲು ಕಾರ್ಮಿಕ ಕಾಯ್ದೆಯನ್ನೇ ಬದಲಾಯಿಸಿ ರೂಪಿಸಲಾಗಿದೆ. ಅಸಂಘಟಿತ ಮತ್ತು ಅನೌಪಚಾರಿಕ ಕಾರ್ಮಿಕರನ್ನು ಕಾನೂನಿನಡಿ ತರುವುದು ಮತ್ತು ಒಂದು ದಿನಕ್ಕೆ 600 ರೂಪಾಯಿ ವೇತನ ನಿಗದಿ ಮಾಡಬೇಕೆಂಬ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ತಿರಸ್ಕರಿಸಿದೆ. ಇದರಿಂದಾಗಿ ಇನ್ನು ಮುಂದೆ ವೇತನ ಹೆಚ್ಚಳ ಸಾಧ್ಯವಾಗದು. ಅಲ್ಲದೆ ಶೇಕಡ 70ರಷ್ಟು ಶ್ರಮಿಕ ವರ್ಗಕ್ಕೆ ಕಾರ್ಮಿಕ ಕಾನೂನುಗಳು ಅನ್ವಯವಾಗುವುದಿಲ್ಲ ಎಂದು ಸಿಐಟಿಯು ಪ್ರಮುಖ ಎಸಿ ಸಾಬು ಸರ್ಕಾರದ ನೀತಿಯನ್ನು ಖಂಡಿಸಿದರು. 8 ಗಂಟೆ ಕೆಲಸದ ಅವಧಿ, ಕಾಯಂ ಕೆಲಸ, ಕೆಲಸಕ್ಕೆ ತಕ್ಕ ವೇತನ, ಮುಷ್ಕರ ಮತ್ತಿತರ ಹಕ್ಕುಗಳನ್ನು ಕಿತ್ತುಕೊಳ್ಳುವ ಕಾರ್ಮಿಕ ವಿರೋಧಿ ಸಂಹಿತೆಗಳನ್ನು ರದ್ದು ಮಾಡಬೇಕು. ಸಂಘಟಿತ, ಅಸಂಘಟಿತ, ಗುತ್ತಿಗೆ ಕಾರ್ಮಿಕರಿಗೆ 36,000 ಕನಿಷ್ಠ ವೇತನ ನಿಗದಿಯಾಗಬೇಕು. ತಾತ್ಕಾಲಿಕ ನೇಮಕ ನಿಲ್ಲಿಸಿ ಗುತ್ತಿಗೆ ಕಾರ್ಮಿಕರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಬೇಕು. ಎಲ್ಲಾ ವಿಭಾಗದ ಕಾರ್ಮಿಕರಿಗೆ ಕನಿಷ್ಠ ಮಾಸಿಕ 9,000 ಪಿಂಚಣಿ ಹಾಗೂ ಸಾಮಾಜಿಕ ಭದ್ರತೆ ಖಾತ್ರಿಪಡಿಸಬೇಕು. ಹಳೆಯ ಪೆನ್ಷನ್ ಸ್ಕೀಮ್ ಅನ್ನು ಮರುಸ್ಥಾಪಿಸಬೇಕು ಎಂದು ಸರ್ಕಾರದ ಮುಂದಿಡಲಾದ ಬೇಡಿಕೆಗಳ ಬಗ್ಗೆ ಎಸಿ ಸಾಬು ಮಾಹಿತಿ ನೀಡಿದರು.
ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಸಿಐಟಿಯು ಸೇರಿದಂತೆ 14 ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿಯಾಗಿರುವಂಥ ನೀತಿಗಳು, ಅಂದರೆ ಕಳೆದ ಸ್ವಾತಂತ್ರ್ಯ ನಮಗೆ ಸಿಗೋದಕ್ಕಿಂತ ಮೊದಲು 29 ಕಾರ್ಮಿಕರ ಕಾನೂನುಗಳನ್ನು ಕೇಂದ್ರ ಸರ್ಕಾರ ನಾಲ್ಕು ಕೋಡ್ಗಳಾಗಿ ಅದನ್ನು ಪರಿವರ್ತನೆ ಮಾಡಿ ಸಂಘಟಿತ ಮತ್ತು ಅಸಂಘಟಿತ ವಲಯದಲ್ಲಿ ದುಡಿಯುತ್ತಾ ಇರುವ ಕಾರ್ಮಿಕರಿಗೆ ದೊಡ್ಡ ರೀತಿಯಲ್ಲಿರುವಂಥ ಸಂಕಷ್ಟವನ್ನು ತಂದಿದ್ದಾರೆ. ನಮ್ಮ ಮುಖ್ಯವಾಗಿರುವಂಥ ಬೇಡಿಕೆಗಳು ಈ ಕಾರ್ಮಿಕ ಕಾನೂನುಗಳನ್ನು, 29 ಕಾರ್ಮಿಕ ಕಾನೂನನ್ನು ನಾಲ್ಕು ಕೋಡ್ಗಳಾಗಿ ಪರಿವರ್ತನೆ ಮಾಡಿ ಕಾರ್ಮಿಕರನ್ನು ಗುಲಾಮರನ್ನಾಗುವ ರೀತಿಯಲ್ಲಿ ದುಡಿಸುತ್ತಾ ಇರುವಂಥ ಕೇಂದ್ರ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಮೇ 20ನೇ ತಾರೀಕು ದೇಶಾದ್ಯಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಕೇಂದ್ರ ಸರ್ಕಾರದ ಈ ನೀತಿಗಳ ವಿರುದ್ಧವಾಗಿ, ಅದೇ ರೀತಿಯಲ್ಲಿ ಈಗಾಗಲೇ ನಮಗೆ ನಮ್ಮ ಮುಂದೆ ಇದರಲ್ಲಿ ಚರ್ಚೆಗಳು ಬಂದಿದೆ. ಕಾರ್ಮಿಕರು ಈಗಾಗಲೇ ನಾವು 8 ಗಂಟೆಗಳ ಕಾಲ ದುಡಿತಾ ಇರೋದು, ಹಲವಾರು ಹೋರಾಟದ ಭಾಗವಾಗಿ ನಾವು ಅದನ್ನು ಪಡ್ಕೊಂಡಿರೋದು. 8 ಗಂಟೆಗಳ ಕಾಲ ದುಡಿಮೆ, 8 ಗಂಟೆಗಳ ಮನರಂಜನೆ, ಕೆಲವು ಕೆಲಸ, ಅದು ನಾವು ನಿಮಗೆಲ್ಲ ಗೊತ್ತಿರುವಂಥದ್ದು. ನಮ್ಮ ಮೇ ದಿನಾಚರಣೆ, ಮೇ ಕಾರ್ಮಿಕ ದಿನಾಚರಣೆ ಕೂಡ ನಾವು ಅದನ್ನು ಒತ್ತಿ ಹೇಳ್ತಾ ಇದ್ದೀವಿ. ಈಗ ಹಲವಾರು ಕಡೆಯಿಂದ 12 ಗಂಟೆಗಳ ಕಾಲ ನೀವು ದುಡಿಬೇಕು ಅಂತ ಒಂದು ಒಂದು ವಾದವನ್ನು ಮಂಡಿಸ್ತಾ ಇದ್ದಾರೆ. ಆ 12 ಗಂಟೆ, 10 ಗಂಟೆಗಳ ಕಾಲ ದುಡಿಬೇಕು, 12 ಗಂಟೆಗಳ ಕಾಲ ದುಡಿಬೇಕು, ನೀವು OT ಟೈಮನ್ನು ದುಡಿಬೇಕು. ದುಡಿದು ಇಲ್ಲಿಯ ಈ ದೇಶದ ಕಾರ್ಪೊರೇಟ್ಗಳಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಕೊಡಿಸಬೇಕಾದ ಪರಿಸ್ಥಿತಿ ಕೇಂದ್ರ ಸರ್ಕಾರದ ಈ ಹೊಸ ನೀತಿಯಿಂದ.
ಸಿಐಟಿಯು ಪ್ರಮುಖರಾದ ಪಿಆರ್ ಭರತ್ ಮಾತನಾಡಿ, ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ರದ್ದುಪಡಿಸಬೇಕೆಂದು ಒತ್ತಾಯಿಸಿದರು. ಪೆಟ್ರೋಲ್, ಡೀಸೆಲ್, ಅಡಿಗೆ ಅನಿಲದ ಮೇಲಿನ ಕೇಂದ್ರೀಯ ಅಬಕಾರಿ ಸುಂಕ ಇಳಿಸಬೇಕು. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಸಾರ್ವತ್ರೀಕರಣಗೊಳಿಸಿ ಆಹಾರ ಭದ್ರತೆಯನ್ನು ಖಾತ್ರಿಪಡಿಸಬೇಕು. ಎಲ್ಲ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಖಾತರಿಗೆ ಕಾನೂನು ರೂಪಿಸಬೇಕು. ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ವಿದ್ಯುತ್ ಮೇಲಿನ ಸಬ್ಸಿಡಿ ಹೆಚ್ಚಿಸಬೇಕು. ಸಮಗ್ರ ಸಾಲ ಮನ್ನಾ ಮತ್ತು ಬೆಳೆ ವಿಮೆ ಯೋಜನೆಯನ್ನು ಜಾರಿಗೆ ತರಬೇಕು. ಸಂಯುಕ್ತ ಕಿಸಾನ್ ಮೋರ್ಚಾ ನೀಡಿದ ಲಿಖಿತ ಭರವಸೆಯನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಬೇಕು ಎಂದು ಪಿಆರ್ ಭರತ್ ಆಗ್ರಹಿಸಿದರು.
ಅದು ಚಾಟಿ ಏಟಿನಲ್ಲಿ ಕೆಲಸ ಮಾಡತಕ್ಕಂಥ ಕಾಲಘಟ್ಟದಿಂದ ಕಾರ್ಮಿಕ ವರ್ಗದ ಹೋರಾಟಗಳು ಜಗತ್ತಿನಾದ್ಯಂತ ನಡೆದಿರತಕ್ಕಂಥ ಪರಿಣಾಮ 8 ಗಂಟೆಗಳ ಕಾಲದ ದುಡಿಮೆ ಅನ್ನತಕ್ಕಂಥ ತರಲಿಕ್ಕೆ ಸಾಧ್ಯ ಆಗಿದೆ. 8 ಗಂಟೆ ವಿಶ್ರಾಂತಿ, 8 ಗಂಟೆ ನಿದ್ರೆ. ಅದೇ ಇವತ್ತು ಈ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ ಅಂದ್ರೆ, ಕಾರ್ಪೊರೇಟ್ಗಳ ಲಾಭವನ್ನು ಹೆಚ್ಚಿಸುವುದಕ್ಕಾಗಿ 8 ಗಂಟೆಯನ್ನ 12 ಗಂಟೆ ಕಾಲ ದುಡಿಮೆ ಮಾಡಬೇಕು ಅನ್ನತಕ್ಕಂಥ ರೀತಿಯಲ್ಲಿರತಕ್ಕಂಥ ಆದೇಶವನ್ನ ಇವತ್ತು ಈ ನಾಲ್ಕು ಕೋನ್ಗಳಾಗಿ ವಿಂಗಡಿಸಿ ಅದರಲ್ಲಿ ಇವತ್ತು ಬದಲಾವಣೆಗೆ ತರ್ತಾರೆ. PF 10% ಸರ್ಕಾರ ಏನು, ಸರ್ಕಾರ ಇರ್ಬೋದು ಅಥವಾ ಆಡಳಿತ ಮಂಡಳಿ ಇರ್ಬೋದು, ಕಾರ್ಖಾನೆ ಒಡೆಯ ಇರ್ಬೋದು, ಎಸ್ಟೇಟ್ ಓನರ್ ಕೊಡಬೇಕು 12% ಈ ರೀತಿ ಇದ್ದಂಥದ್ದನ್ನು. ಇವತ್ತು PF ಕೇಳಲಿಕ್ಕೆ ಅವಕಾಶಗಳಿಲ್ಲ. ಮಾಲೀಕ ಕೊಟ್ರೆ ತಗೋ, ಬೋನಸ್ ಮಾಲೀಕ ಕೊಟ್ರೆ ತಗೋ, ನಿರ್ಬಂಧ ಮಾಡತಕ್ಕಂಥ ಅವಕಾಶಗಳಿಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಇವತ್ತು ಈ ಅಪಾಯಕಾರಿಯಾಗಿರ್ತಕ್ಕಂಥ ಏನು ನಾಲ್ಕು ಕೋಡ್ಗಳಾಗಿ ಅದನ್ನು ವಿಂಗಡಿಸಿದ್ದಾರೆ. ಇದು ಬಹಳ ಮುಂದಿನ ದಿನಗಳಲ್ಲಿ ಕಾರ್ಮಿಕ ವರ್ಗದ ಮೇಲೆ ಅತ್ಯಂತ ದೊಡ್ಡ ರೀತಿಯಲ್ಲಿರ್ತಕ್ಕಂಥ ದಾಳಿ ನಡೆಸಲಿಕ್ಕೆ, ಅಂದ್ರೆ ಎಲ್ಲವೂ ಹೋಗಿ ಸಂಘಟನೆ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ ಅಂತ. ಸಂಘಟನೆ ಮಾಡ್ಲಿಕ್ಕೆ 100 ಜನ ಇದ್ರೆ ಸಂಘ ಕಟ್ಟಿ ತಮ್ಮ ಹಕ್ಕನ್ನ ಕೇಳುವ ಅಧಿಕಾರ ಇದ್ದಂಥದ್ದು ಕಾರ್ಮಿಕ ಕಾನೂನು. ಇವತ್ತೇನ್ ಹೇಳ್ತದೆ ಅಂದ್ರೆ 300 ಜನ ಇರಬೇಕು ಕಂಪಲ್ಸರಿ, ಆದ್ರೆ ಮಾತ್ರನೇ ಸಂಘ. ಅಂದ್ರೆ 100 ಜನ ಇರತಕ್ಕಂಥ ಈ ಕಾರ್ಖಾನೆಗಳಲ್ಲಿ, ಕಾಫಿ ತೋಟಗಳಲ್ಲಿ, ಬೇರೆ ಯಾವ್ದಾದ್ರು ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವನು ಸಂಘ ಕಟ್ಟಲಿಕ್ಕೆ ಅವಕಾಶಗಳಿಲ್ಲ ಅವನಿಗೆ. ಸಂಘ ಕಟ್ಟಲಿಲ್ಲ ಅಂತಂದ್ರೆ ಇವರ ದಬ್ಬಾಳಿಕೆಗೆ ಒಳಪಟ್ಟು ಕಾರ್ಮಿಕ ವರ್ಗ ಜೀತ.
ಮೇ 30ರಂದು ಜಿಲ್ಲೆಯ ಕುಶಾಲನಗರ ಮತ್ತು ವಿರಾಜಪೇಟೆ ತಾಲೂಕು ಕಚೇರಿಗಳ ಮುಂದೆ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಗುವುದು ಎಂದು ಪಿಆರ್ ಭರತ್ ಹೇಳಿದರು. ಗೋಷ್ಠಿಯಲ್ಲಿ ಸಂಘಟನೆಯ ಪ್ರಮುಖರಾದ ಎನ್ಡಿ ಕುಟ್ಟಪ್ಪ, ಜಮುನಾ ಮತ್ತು ಅನುರಾಧ ಉಪಸ್ಥಿತರಿದ್ದರು.